ನಾನು ಸಾಗರ್ ಆಟೋಮೊಬೈಲ್ಸಲ್ಲಿ ಕಾರ್ ಟ್ರೇಡಿಂಗ್ ಮಾಡ್ತಾಯಿದ್ದೆ, ಕಾರ್ ಫಂಡಿಂಗ್ ಮಾಡಿಸ್ತಾ ಇದ್ದೆ. ಒಂದು ವೆಹಿಕಲ್ ಬುಕ್ ಮಾಡಿದ್ರೆ 2-3 ತಿಂಗಳಾಗುವಂಥದ್ದಾದರೆ ಇವರಿಗೆ ತನ್ನ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ನಮಗೆ ಒಂದು 15 ದಿನದಲ್ಲಿ ಕೊಡಿಸೋರು. ನನ್ನ ಪ್ರೊಫೆಷನ್ಗೆ ದೊಡ್ಡ ಟರ್ನಿಂಗ್ ಪಾಯಿಂಟು, ನನಗೆ ಮೊರೇಲ್ ಬೂಸ್ಟರ್. ಅವತ್ತಿನ ಹಣ ಅವಶ್ಯಕತೆ ಇತ್ತು. ತನ್ನ ಪ್ರೊಫೆಷನಲ್ಲಿ ಒಂದೇ ಒಂದು ದಿನ ಆ್ಯಸ್ ಎ ಚಾರ್ಟರ್ಡ್ ಅಕೌಂಟೆಂಟ್ ಒಬ್ಬರನ್ನು ಮಿಸ್ಗೈಡ್ ಮಾಡಲಿಲ್ಲ. ಯಾರೋ ತುಂಬ ದೊಡ್ಡವರಾಗಿ ಬೆಳೀತಾ ಇದ್ದಾರೆ, ತುಂಬ ಹಣವಂತರಾಗಿದ್ದಾರೆ, ದೊಡ್ಡ ಇಂಡಸ್ಟ್ರಿ ಇಟ್ಟಿದ್ದಾರೆ, ದೊಡ್ಡ ಬಿಸ್ನೆಸ್ ಇಟ್ಟಿದ್ದಾರೆ ಅಂತಂದರೆ ಯಾವುದೇ ಪ್ರೊಫೆಷನಲ್ಲಿ ಸ್ವಲ್ಪ ಕಾಲ ಮಸ್ಕಾಗ್ಬೋದು, ಸ್ವಲ್ಪ ಚಾಲೆಂಜಸ್ ಬರ್ಬೋದು, ಸ್ವಲ್ಪ ನೋವುಗಳಾಗ್ಬೋದು. ಅದನ್ನು ತಡ್ಕೊಳ್ಳುವ ಶಕ್ತಿ ಬಂತಂದರೆ ತುಂಬ ಸಾಧಾರಣವಾಗಿ ಇರುವಂತಹ ವ್ಯಕ್ತಿಗಳು ಅಸಾಧಾರಣವಾದ ಕೆಲಸಗಳನ್ನು ಮಾಡ್ಬೋದು, ನೂರಾರು ಜನರಲ್ಲಿ ಪರಿವರ್ತನೆಗಳನ್ನು ತರಬಹುದು, ಪ್ರಾಮಾಣಿಕವಾಗೂ ಇರ್ಬೋದು, ಬೆಳಿಬೋದು, ಬೆಳೆಸ್ಬೋದು. ಅಂತಹ ವ್ಯಕ್ತಿಗಳು ನನ್ನ ಲೈಫಲ್ಲಿ ತುಂಬ ಜನ ಬಂದಿದ್ದಾರೆ. ನನಗೆ ಇವತ್ತಿನ ವ್ಯಕ್ತಿತ್ವಕ್ಕೆ ಕಾರಣೀಭೂತರು ಇವರೆಲ್ಲ. ಅದರಲ್ಲಿ ಒಬ್ಬರು ನನ್ನ ಸ್ನೇಹಿತರು ಕುಮಾರ್ ಪ್ರಸಾದ್ ಅಂತ. ಬೆಂಗಳೂರಿನ ಸಾಗರ್ ಆಟೋಮೊಬೈಲ್ಸಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನು ಸಾಗರ್ ಆಟೋಮೊಬೈಲ್ಸಲ್ಲಿ ಕಾರ್ ಟ್ರೇಡಿಂಗ್ ಮಾಡ್ತಾಯಿದ್ದೆ, ಕಾರ್ ಫಂಡಿಂಗ್ ಮಾಡಿಸ್ತಾ ಇದ್ದೆ, ಒಂದು ಬ್ರೋಕರೇಜ್ ಇಟ್ಕೊಂಡಿದ್ದೆ. ಇದಾಗೆ ಒಂದು 30 ವರ್ಷ ಆಗಿರಬೇಕೀಗ, 97, 98 ಆ ಸಮಯದಲ್ಲಿ. ಯಾವುದೋ ಒಂದು ಕಾರಣಕ್ಕೆ ಇವ್ರನ್ನ ಭೇಟಿ ಮಾಡಬೇಕಾಗಿ ಬಂತು. ಆವಾಗ ಅಲ್ಲಿ ಚೀಫ್ ಅಕೌಂಟ್ಸ್ ಆಫೀಸರ್ ಆಗಿದ್ದರು, ಇವರೇ ಅಲಾಟ್ ಮಾಡ್ತಾಯಿದ್ರು. ಆವಾಗ ಒಂದು ದಿನ ಭೇಟಿ ಆದಾಗ ನನ್ನ ವಿಷಯ ಕೇಳಿದ್ರು. ನಾನು ನನ್ನ ತಮ್ಮ ಇಬ್ಬರೂ ಇದ್ವಿ. ಏನು ಮಾಡ್ತಾಯಿದ್ದೀರಾ ನೀವು ಅಂತ ಹೇಳಿದೆ. ನಿಮ್ಮ ಸಾಗರ್ ಆಟೋಮೊಬೈಲ್ಸಲ್ಲಿ ವೆಹಿಕಲ್ಸ್ ತೊಗೋತೀವಿ, ಫಂಡಿಂಗ್ಸ್ ಮಾಡಿಸ್ತೀವಿ, ಅದ್ರಲ್ಲಿ ನಮಗೊಂದು ಸ್ವಲ್ಪ ಫೀಸ್ ಬರುತ್ತೆ ಅಂತ. ಆವಾಗ ನನಗೆ ಒಂದು ಆಫರ್ ಕೊಟ್ಟರು ಅವರು. ನಮ್ಮಲ್ಲಿ ತುಂಬ ವೆಹಿಕಲ್ಸ್ ಇರುತ್ತೆ, ನಾನು ನಿಮಗೆ ಪ್ರಯಾರಿಟಿನಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡಿಕೊಡ್ತೀನಿ, ನೀವು ಮಾಡ್ಕೊಳ್ಳಿ, ನಿಮ್ಮ ಆಫೀಸಲ್ಲಿ ಒಂದಷ್ಟು ಜನ ಕೆಲಸಕ್ಕೆ ಇರ್ತಾರೆ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ನನಗೆ ಆನ್ ಪ್ರಯಾರಿಟಿ ನಂಗೊಂದಷ್ಟು ವೆಹಿಕಲ್ಸ್ ಕೊಡೋರು. ಅಂದರೆ ಬೇರೆಯವ್ರಿಗೆ ವೆಯ್ಟಿಂಗ್ ಲಿಸ್ಟ್ ಇದ್ದರೆ ಒಂದು ವೆಹಿಕಲ್ ಬುಕ್ ಮಾಡಿದ್ರೆ 2-3 ತಿಂಗಳಾಗುವಂಥದ್ದಾದರೆ ಇವರಿಗೆ ತನ್ನ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ನಮಗೆ ಒಂದು 15 ದಿನದಲ್ಲಿ ಕೊಡಿಸೋರು. ಸೊ ನಮ್ಮ ನೆಟ್ವರ್ಕ್ ಬೆಳೀತು, ನಮ್ಮ ಸಂಪಾದನೆ ಬೆಳೀತು, ನಮ್ಮ ಪ್ರೊಫೆಷನ್ ಬೆಳೀತು. ಬಹುಶಃ ಅವತ್ತು ಶುರು ಆದಂತಹ ಪ್ರೊಫೆಷನ್ ಬಾಕಿಯವರಿಗಿಂತ ನಮಗೆ ಎಡ್ಜ್ ಶುರು ಆಯಿತು. ಇವ್ರು ಹೇಳೋರು, ನಿಮ್ಮನ್ನು ನೋಡಿದ್ರೆ ನಮ್ಮವರು ಅಂತ ಅನಿಸುತ್ತೆ ಅಂತ. ಆ ನಮ್ಮವರು ಅನ್ನೋದು ಒಂದು ಕಮ್ಯುನಿಟಿ ಫೀಲಿಂಗ್ ಆಗಿರಲಿಲ್ಲ, ಒಬ್ಬ ಪ್ರಾಮಾಣಿಕ ಇನ್ನೊಬ್ಬ ಪ್ರಾಮಾಣಿಕನ ಐಡೆಂಟಿಫೈ ಮಾಡಿದಂತಹ ಫೀಲಿಂಗ್ ಅದು. ಒಂದು ಪ್ರೊಫೆಷನಲ್ ಇನ್ನೊಂದು ಪ್ರೊಫೆಷನಲ್ನ ಐಡೆಂಟಿಫೈ ಮಾಡಿದಂತಹ ಫೀಲಿಂಗ್ ಅದು. ಆಫೀಸಿಗೆ ಬರೋರು, ನನ್ನನ್ನು ಆಫೀಸಿಗೆ ಕರೆಸ್ಕೊಳ್ಳೋರು. ಹಾಗೆ ನಮಗೆ ಬಹುಶಃ 2-3 ವರ್ಷಗಳ ಪೋಷಣೆಯನ್ನು ಕೊಟ್ಟರು. ಅದಾದಮೇಲೆ ನಾವು ಆ ಪ್ರೊಫೆಷನ್ ಬಿಟ್ವಿ, ಬೇರೆ ಪ್ರೊಫೆಷನ್ಗೆ ಹಿಡ್ಕೊಂಡ್ವಿ. ಆದರೆ ಆ 3 ವರ್ಷಗಳಲ್ಲಿ ಮಾರ್ಕೆಟಲ್ಲಿ ನಮಗೆ ನಂಬರ್ 1 ಸ್ಥಾನವನ್ನು ತಂದುಕೊಡ್ತು. ಅದಕ್ಕೆ ಕಾರಣ ಏನು ಅಂತಂದರೆ ಕುಮಾರ್ ಪ್ರಸಾದ್ ಕೊಟ್ಟಂತಹ ನಮಗೆ Support, professional support, personal support, moral support, ಮತ್ತು ಯಾವತ್ತೂ ನಮ್ಮನ್ನು ಬಿಟ್ಕೊಡದೇ ಇದ್ದಂಥದ್ದು, ಯಾವತ್ತೂ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡದೇ ಇದ್ದಂಥದ್ದು. ಇಷ್ಟು ವರ್ಷಗಳ ಆದ ಮೇಲೂ ಕೂಡ ಇವತ್ತಿಗೂ ಕೂಡ ನಾನು ಅವ್ರನ್ನ ಭೇಟಿ ಮಾಡ್ತಾ ಇರ್ತೀನಿ. ಅವರಿಗೆ ನನ್ನ ಬಗ್ಗೆ ಗೌರವ ಇದೆ, ನನಗೆ ಅವರ ಬಗ್ಗೆ ಗೌರವ ಇದೆ. ಒಂದು ಸಣ್ಣ ಗೆಸ್ಚರ್ ಅವ್ರು ಅಂದ್ಕೊಂಡಿದ್ದು, ನಾನು ಇವತ್ತಿಗೂ ಹೇಳ್ತೀನಿ, ನಾವೇನಾದರೂ ಚೆನ್ನಾಗಿದ್ದೀವಿ ಅಂತಂದರೆ ಅದಕ್ಕೆ ಕಾರಣ ನೀವೇ ಅಂತ. ಅವ್ರು ಹೇಳ್ತಾರೆ, ಇಲ್ಲ ಹರಿ, ನೀವೆಲ್ಲ ಬೆಳೆದಿದ್ದೀರಿ, ನೀವು ನಿಮ್ಮ ಸ್ವಂತ ಕೆಲಸದ ಮೇಲೆ ಮಾಡಿದ್ದೀರಿ, ನಾನು ಅವತ್ತೇನೋ ಒಂದು ಸಣ್ಣ ಹೆಲ್ಪ್ ಮಾಡಿರ್ಬೋದು ಅಷ್ಟೇ ಅಂತ. ಅವರಿಗೆ ಸಣ್ಣ ಹೆಲ್ಪ್ ಅನ್ಸೋದ್ರೂ ಕೂಡ ನನಗೆ ಅಲ್ಲ, ನನ್ನ ಪ್ರೊಫೆಷನ್ಗೆ ದೊಡ್ಡ ಟರ್ನಿಂಗ್ ಪಾಯಿಂಟು, ನನಗೆ ಮೊರೇಲ್ ಬೂಸ್ಟರ್. ಅವತ್ತಿನ ಹಣ ಅವಶ್ಯಕತೆ ಇತ್ತು, ಅಂತಹ ಟೈಮಲ್ಲಿ ನನಗೆ ಇಂಥವ್ರು ಮಾಡಿದ್ರು. ಬಹುಶಃ ಇವತ್ತು ನಾನು ಆ ಲಿಂಕನ್ನು 100 ಪಟ್ಟು ಕಂಟಿನ್ಯೂ ಮಾಡಿದ್ದೀನಿ. ಅವ್ರಿಗೆ ಯಾವಾಗಲೂ ಅನಿಸುತ್ತೆ, ನಾನು ಮಾಡಿದಂಥದ್ದು ಸಣ್ಣ ಪ್ರಮಾಣದಾದ ನೀವು ಮಾಡ್ತಾ ಇರೋಂಥದ್ದು ಅದರ 100 ಪಟ್ಟು ಮಾಡ್ತಾಯಿದ್ದೀರಿ ಅಂತ. ನಮ್ಮಲ್ಲಿ ಇನ್ನೊಂದು ಲೀಗಲ್ ಚಾನಲ್ ಇದೆ. ಲೀಗಲ್ ಚಾನಲಲ್ಲಿ ಅವರು ಅಕೌಂಟಿಂಗ್ ಬಗ್ಗೆ ಮಾತಾಡ್ತಾರೆ, ಆಡಿಟಿಂಗ್ ಬಗ್ಗೆ ಮಾತಾಡ್ತಾರೆ, ಟ್ಯಾಕ್ಸೇಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಈಗ. He is authority on so many things. ತನ್ನ ಪ್ರೊಫೆಷನಲ್ಲಿ ಒಂದೇ ಒಂದು ದಿನ ಆ್ಯಸ್ ಎ ಚಾರ್ಟರ್ಡ್ ಅಕೌಂಟೆಂಟ್ ಒಬ್ಬರನ್ನು ಮಿಸ್ಗೈಡ್ ಮಾಡಲಿಲ್ಲ. ತನ್ನ ಮಗಳನ್ನು ಕರ್ಕೊಂಬಂದಿದ್ದಾರೆ, ಅವಳು ಚಾರ್ಟರ್ಡ್ ಅಕೌಂಟೆಂಟ್ ಈಗ. ಜೊತೇಲಿ ಇವತ್ತೊಂದು 50ರಿಂದ 80 ಜನ ಅವರ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಾವಿರಾರು ಕ್ಲೈಂಟ್ಸ್ ಇದ್ದಾರೆ. ಯಾವ ಕ್ಲೈಂಟಿಗೂ ಇವತ್ತಿನವರೆಗೆ ಕುಮಾರ ಪ್ರಸಾದಿಂದ ಬೇಜಾರಾಗಿಲ್ಲ. ಈ ಫೀಡ್ಬ್ಯಾಕ್ಸ್ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇವತ್ತು ತನಗೆ ಗೊತ್ತಿರುವಂತಹ ಸಬ್ಜೆಕ್ಟನ್ನು ಎಲ್ಲ ಕಡೆ ಹೋಗಿ ಮಾತಾಡ್ತಾರೆ, ಯಾರೂ ಮೋಸ ಹೋಗಬೇಡಿ ಅನ್ನುವ ಹಾಗೆ ಮಾತಾಡ್ತಾರೆ, ಮಿಸ್ಗೈಡ್ ಮಾಡಲ್ಲ, ಗೈಡ್ ಮಾಡ್ತಾರೆ. ಒಂದು ವ್ಯಕ್ತಿ ತಾನು ಸಾಧಾರಣವಾಗಿದ್ರೂ, ಒಂದು ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಅನ್ಸಿದ್ರು ಕೂಡ ಅಲ್ಲಿಂದ ಆ ಪ್ರೊಫೆಷನನ್ನೇ ಬಳಸ್ಕೊಂಡು ಇಡೀ ಸಮಾಜವನ್ನು ಒಟ್ಟು ಮಾಡೋದು ಹೇಗೆ, ಒಂದು ಸಾಧಾರಣವಾದ ಇಂಡಸ್ಟ್ರಿಯನ್ನು ದೊಡ್ಡ ಇಂಡಸ್ಟ್ರಿ ಮಾಡೋದು ಹೇಗೆ, ಅವ್ರನ್ನ ಚೆನ್ನಾಗಿ ಬೆಳೆಸೋದು ಹೇಗೆ, ಅವ್ರನ್ನ ಪ್ರಾಮಾಣಿಕ ವ್ಯಕ್ತಿಗಳಾಗಿ ಮಾಡೋದು ಹೇಗೆ, ಅವ್ರನ್ನ ಟ್ಯಾಕ್ಸ್ ಪೇಯರ್ಸ್ ಆಗಿ ಮಾಡೋದು ಹೇಗೆ, ಇದು ಯಾವಾಗಲೂ ಕುಮಾರ್ ಪ್ರಸಾದ್ ಅಂತವರಲ್ಲಿ ಯಾವಾಗಲೂ ಇರುತ್ತೆ. ಇಂತಹ ವ್ಯಕ್ತಿಗಳು ಸ್ವಂತಕ್ಕೂ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ತನ್ನ ಸ್ನೇಹಿತರಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ತನ್ನ ಪ್ರೊಫೆಷನ್ಗೆ ಗೌರವವನ್ನು ತರ್ತಾರೆ, ಸಮಾಜಕ್ಕೆ ಗೌರವವನ್ನು ತರ್ತಾರೆ, ಹಾಗೆ ದೇಶಕ್ಕೆ ಒಂದು ದೊಡ್ಡ ಅಸೆಟ್ ಆಗ್ತಾರೆ. ಅವರ ಕ್ಲೈಂಟ್ಗಳು ಕೊಟ್ಟಂಥದ್ದು ಟ್ಯಾಕ್ಸ್ಗಳು ಇವತ್ತಿನವರೆಗೆ ಎಷ್ಟೋ ಸಾವಿರ ಕೋಟಿ ಇರ್ಬೋದು. ಅಂದರೆ ದೇಶದ ಕಾಂಟ್ರಿಬ್ಯೂಷನಲ್ಲಿ ಒಂದು ಚಾರ್ಟರ್ಡ್ ಅಕೌಂಟೆಂಟ್ ಏನು ಮಾಡ್ಬೋದು ಅಂತಂದರೆ ಒಂದು ಸಣ್ಣ ಉದಾಹರಣೆ ನಾನು ಕುಮಾರ್ ಪ್ರಸಾದ್ ಕೊಟ್ಟಿದ್ದು. ನಮ್ಮಿಬ್ಬರಲ್ಲಿ ವ್ಯಾಪಾರ ವ್ಯವಹಾರಗಳು ಇವತ್ತಿನವರೆಗೂ ಆಗಿಲ್ಲ, ಆದರೆ ಗೌರವ ಒಂದೇ ಒಂದು ಸೆಕೆಂಡ್ ಕಡಿಮೆ ಮಾಡ್ಕೊಂಡಿಲ್ಲ ಇಬ್ಬರು. ಒಬ್ಬರ ಬಗ್ಗೆ ಒಬ್ಬರು ಯಾವತ್ತೂ ಕೆಟ್ಟದ್ದು ಮಾತಾಡಿಲ್ಲ, ಒಬ್ಬರು ಇನ್ನೊಬ್ಬರನ್ನ ಸಾಧ್ಯ ಆದಷ್ಟು ಪ್ರಮೋಟ್ ಮಾಡಿದ್ದೀವಿ, ಗೌರವವಾಗಿ ಮಾತಾಡಿದ್ದೀವಿ. ಅವ್ರಿಗೆ ಚಾನಲ್ ಶುರು ಮಾಡ್ತಾ ಇದ್ದೀವಿ ಲೀಗಲ್ ಅಂದ ತಕ್ಷಣವೇ ಅಲ್ಲಿಂದ ಇಲ್ಲಿಗೆ ಬಂದರು. ಬರೋವಾಗ ಒಂದು ಸ್ವಲ್ಪ ಹಣ್ಣೆಲ್ಲ ತೊಗೊಂಬಂದರು, ಡ್ರೈ ಫ್ರೂಟ್ಸ್ ತೊಗೊಂಬಂದರು, ನಮ್ಮ ಜೊತೆ ಹಂಚ್ಕೋಬೇಕು ಅಂತ. ಅಂದರೆ ಆ ವ್ಯಕ್ತಿ ಎಷ್ಟು ಅಂತಂದರೆ ನಮ್ಮನ್ನು ನೋಡೋಕ್ಕೋಸ್ಕರನೇ ಬಂದಂಗಿತ್ತು. ಒಂದು ಪ್ರೀತಿಯಿಂದ, ವಿಶ್ವಾಸದಿಂದ ನಮ್ಮನ್ನೆಲ್ಲ ಜೋಡ್ಸೋಕೆ ಬಂದರು. ಹೀಗೆ ಆದರ್ಶವಾಗಿ ಬದುಕಬಹುದು. ಯಾರೋ ತುಂಬ ದೊಡ್ಡವರಾಗಿ ಬೆಳೀತಾ ಇದ್ದಾರೆ, ತುಂಬ ಹಣವಂತರಾಗಿದ್ದಾರೆ, ದೊಡ್ಡ ಇಂಡಸ್ಟ್ರಿ ಇಟ್ಟಿದ್ದಾರೆ, ದೊಡ್ಡ ಬಿಸ್ನೆಸ್ ಇಟ್ಟಿದ್ದಾರೆ ಅಂತಂದರೆ ಸುಳ್ಳು ಹೇಳಿ ಮೋಸ ಮಾಡಿ ಅಥವಾ ಸರ್ಕಾರಕ್ಕೆ ಮೋಸ ಮಾಡಿ ಟ್ಯಾಕ್ಸ್ ಎವೈಡ್ ಮಾಡಿನೇ ಬದುಕಿದ್ದಾರೆ ಅಂತಲ್ಲ. ಇಂಥವರು ನಮ್ಮ ಮಧ್ಯದಲ್ಲಿ ಇದ್ದಾರೆ ಅಂತ. ಇಂಥವ್ರು ಇರೋದ್ರಿಂದನೇ ನಮಗೆ ಆದರ್ಶ, ನಾವು ಕೂಡ ಪ್ರಾಮಾಣಿಕವಾಗಿ ಬೆಳಿಬಹುದಲ್ವ ಅಂತ. ಪ್ರಾಮಾಣಿಕತೆಗೆ ಯಾವತ್ತೂ ಬೆಲೆ ಇದೆ. ಕೆಲವು ಕಾಲಗಳು ಮಸ್ಕಾಗಿರ್ಬೋದು ಅಷ್ಟೆ, ಬಿಸ್ನೆಸ್ ಆಗಲಿ, ಇಂಡಸ್ಟ್ರಿ ಆಗಲಿ, ಅಥವಾ ಯಾವುದೇ ಪ್ರೊಫೆಷನಲ್ಲಿ ಸ್ವಲ್ಪ ಕಾಲ ಮಸ್ಕಾಗ್ಬೋದು, ಸ್ವಲ್ಪ ಚಾಲೆಂಜಸ್ ಬರ್ಬೋದು, ಸ್ವಲ್ಪ ನೋವುಗಳಾಗ್ಬೋದು. ಅದನ್ನು ತಡ್ಕೊಳ್ಳುವ ಶಕ್ತಿ ಬಂತಂದರೆ ಪ್ರಾಮಾಣಿಕತೆ is the ultimate and the truth is the ultimate ಅಂತ. ಅದರ ಜೊತೆ ಒಂದು ಸಮಾಜದ ಬಗ್ಗೆ ಒಂದು ಕಳಕಳಿ, ತನ್ನ ಗೊತ್ತಿರೋರು, ತನ್ನ ಸುತ್ತಮುತ್ತ ಇರೋರನ್ನ ಚೆನ್ನಾಗಿ ಮೇಲೆ ಎತ್ತಬೇಕು ಅನ್ನುವ ಒಂದು ಮನಸ್ಥಿತಿ ಕುಮಾರ್ ಪ್ರಸಾದ್ ಅಂತವರದು. ಅದು ನಮಗೆಲ್ಲ ಒಂದು ಕೊಂಡಿಯಾಗಿದೆ. ಇವತ್ತು ನಾ ಕೊಂಡಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ಥರದ ಆಪರ್ಚುನಿಟೀಸ್ ಇದೆ. ನೀವು ಇರುವ ಜಾಗದಲ್ಲಿ ನಿಮ್ಮ ಸಂಬಂಧಿಕರನ್ನು, ನಿಮ್ಮ ಮನೆಯವರನ್ನು, ನಿಮ್ಮ ವರ್ಕ್ ಪ್ಲೇಸಲ್ಲಿದ್ದಂತಹ ನಿಮ್ಮ ಕೊಲೀಗ್ಸನ್ನು ನೀವು ಬೆಳೆದು ಅವ್ರನ್ನೂ ಬೆಳೆಸುವಂತಹ ಶಕ್ತಿ, ತಾಕತ್ತು ನಿಮಗೆ ಬರಲಿ. ನಾವು ಮಾಡುವ ಎಪಿಸೋಡ್ಸು ಹೀಗೆ ಸ್ವಂತಕ್ಕೆ ಮತ್ತು ಸಮಾಜಕ್ಕೆ ಜೋಡಿಸುವಂತಹ ಎಪಿಸೋಡ್ಸ್ ಆಗಿರುತ್ತೆ. ನಿಮಗೆ ಶುಭವಾಗಲಿ. Thank you.